ಎಲ್ಲ ಒಂದು ರಿಲೇಷನ್ ಆಗಿತ್ತು. ಆದ್ರೆ ತುಂಬಾದಕ್ಕೆ ನಮ್ಗೆ ಫೈನಾನ್ಷಿಯಲ್ ಅಪ್ರೂವಲ್ ಇನ್ನೂ, ಅಂದ್ರೆ ಆ ಪ್ರೋಸೆಸ್ ನ ನಾವ್ ಇನ್ನೂ ಫಾಲೋ ಮಾಡಿರ್ಲಿಲ್ಲ. ಏನಾಗಿತ್ತು, ಕೋಲಾರ ಮೆಡಿಕಲ್ ಕಾಲೇಜ್ ಕೇಳಿದ್ವಿ, ಚಿಕ್ಕಬಳ್ಳಾಪುರಕ್ಕೆ ಎತ್ತಿನೊಳಗೆ ಜಾಸ್ತಿ ಕಾಸು ಕೇಳಿದ್ವಿ. ಮತ್ತೆ ಅದು ಬಿಟ್ಟು ನಾವು ವೈಯಕ್ತಿಕವಾಗಿ ನನಗೆ ಗೊತ್ತಿರೋ ಪ್ರಕಾರ ಒಂದು 3-4 ಕೋಟಿ, 4,000 ಕೋಟಿವರೆಗೂ ಡಿಮ್ಯಾಂಡ್ಸ್ ಇತ್ತು. ಆದ್ರೆ ಸಡನ್ ಆಗಿ ಅದನ್ನ ಸಂಬಂಧಪಟ್ಟ ಇಲಾಖೆಯಿಂದ FD approval ಆಗಿ FD approve ಆಗ್ಬೇಕಾಗಿತ್ತು. ಸೊ ಅದನ್ನ ಅಪ್ರೂವ್ ಮಾಡ್ದೇನೆ ಆ ಭಾಗದಲ್ಲಿ ಮೀಟಿಂಗ್ ಇಡೋದು ಬೇಡ ಅಂತ ನಾವೆಲ್ಲ MLAಗಳ ವಿನಂತಿ ಮಾಡಿ, ಇಲ್ಲ ಅನುದಾನ ಕೊರತೆ ಇಲ್ಲ, ಸರ್ಕಾರ ಸುಭದ್ರವಾಗಿದೆ, ಅಪ್ರೂವಲ್ ಬೇಕಲ್ಲ ಸರ್.
ಅಂದ್ರೆ ಅನುದಾನ ಕೊರತೆಯಿಂದ ಕ್ಯಾಬಿನೆಟ್ ಹೇಳಿದ್ದಾರೆ.
ಅಂದ್ರೆ ಈಗ ಸಪೋಸ್ ಈಗ ಒಂದು ಟೂರಿಸಂ ಫಾರ್ ಎಕ್ಸಾಂಪಲ್ ಹೇಳ್ತೀನಿ,
ಇಲ್ಲ ಸರ್, ಮುಂಚೆ ಗೊತ್ತಿರ್ಲಿಲ್ವಾ? ಇವತ್ತು ಡೇಟ್, ಒಂದ್ ನಿಮಿಷ, ಇವತ್ತು ಡೇಟ್ ಫಿಕ್ಸ್ ಮಾಡೋ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಪ್ರೊಸೆಸ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ವಾ ಸರ್ಕಾರಕ್ಕೆ?
ಇಲ್ಲ ಇಲ್ಲ ಡೇಟ್ ಫಿಕ್ಸ್ ಮಾಡಿದ್ರು ನಾವು ಒಂದು 10 ದಿನಕ್ಕೆ ಮುಂಚೆ ಬೈರತಿ ಸುರೇಶ್ ಅವ್ರ ಮನೆಯಲ್ಲಿ Kolar district, Chikkaballapur district MLAಗಳೆಲ್ಲ ಭೇಟಿ ಮಾಡಿ ನಾವು ಸಬ್ಜೆಕ್ಟ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಆದ್ರೆ ಅದು ಸಂಬಂಧಪಟ್ಟ ಇಲಾಖೆಯಿಂದ ಫಾರ್ವರ್ಡ್ ಆಗಿ FD ಬರೋದಕ್ಕೆ ಒಂದು ಪ್ರೋಸೆಸ್ ಇತ್ತು. ಈಗ ಫಾರ್ ಎಕ್ಸಾಂಪಲ್ ನಾವು ನಂದಿ ಟೂರಿಸಂ 25 ಕೋಟಿ ಕೇಳಿದ್ವಿ ಬೆಟ್ಟದ ಮೇಲೆ ಡೆವಲಪ್ ಮಾಡಕ್ಕೆ, ನಂದಿ ಟೆಂಪಲ್ಗೆ ಒಂದು 5 ಕೋಟಿ ಕೇಳಿದ್ವಿ. ಅಷ್ಟಲ್ಲದೆ ಜಕ್ಕಲಮಡುಗು ರಿಸರ್ವೈರ್ ಹೈಟ್ ರೈಸ್ ಮಾಡಕ್ಕೆ DPR 50 ಕೋಟಿ ಕೇಳಿದ್ವಿ. ಆದ್ರೆ ಅದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಎಸ್ಟಿಮೇಟ್ ಆಗಿ FD ಬಂದು ಅಪ್ರೂವಲ್. ಸೊ ನಿನ್ನೆ ಮೀಟಿಂಗ್ ಅಲ್ಲಿ ಕೂತಾಗ ಕೆಲವೇ ಕೆಲವು ಸಬ್ಜೆಕ್ಟ್ಸ್ ಮಾತ್ರ ಬರುತ್ತೆ, ಲೈಕ್ ಎತ್ತಿನೊಳೆ ಬರ್ಬೋದು, ಮಿಕ್ಕಿದ ಯಾವ್ದಕ್ಕೂ ಅಪ್ರೂವಲ್ ಸಿಗಲ್ಲ ಅನ್ನೋ ಕಾರಣಕ್ಕೆ ನಿನ್ನೆ ಬೆಳಗ್ಗೆ ಒಂದು 11:30ಯಲ್ಲಿ ನಾವು ಶಾಸಕರೆಲ್ಲ ಹೋಗ್ಲಿ ಸರ್ ಇನ್ನೊಂದು ಡೇಟ್ ಮುಂದಕ್ಕೆ ಹಾಕ್ಬೋದು ಅಂದಾಗ ಅಷ್ಟೇ ಸಬ್ಜೆಕ್ಟ್ಸ್ ಇಡ್ಬೋದಾಗಿದ್ರೆ ಇವತ್ತು ನಡೆಸ್ತಾ ಇದ್ವಿ. ಸೊ ನಮ್ಗೆ ಇನ್ನೂ ಬಹಳ ಡಿಮ್ಯಾಂಡ್. ಈಗ ನಾನು MRIಗೆ 18 ಕೋಟಿ ಕೇಳಿದ್ದೀನಿ ಚಿಕ್ಕಬಳ್ಳಾಪುರ ಫಾರ್ ಎಕ್ಸಾಂಪಲ್. MRIಗೆ 18 ಕೋಟಿ ಬೇಕು, ನಮ್ಮಲ್ಲಿ MRI ಮಿಷಿನ್ಗೆ 11 ಕೋಟಿ ಪ್ಲಸ್ ಪರ್ಚೇಸ್ಗೆ 18 ಕೋಟಿ ಬೇಕು. ನಾನು 18 ಕೋಟಿ ಎಲ್ಲಿಂದ ತಗೊಂತಾ ಇದ್ದೀನಿ? ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಲ್ಲಿ CET exam fees ಕಟ್ಟಿರ್ತಾರಲ್ಲ, ಆ ದುಡ್ಡ ತಗೊಂಡು FD approval ತಗೊಂಡು, ಇದೆಲ್ಲ ಡಿಲೇ ಆಗಿದ್ದಕ್ಕೆ ಸ್ವಲ್ಪ ಮುಂದೆ ಹೋಯ್ತು ಸರ್.
ಅಲ್ಲ ಸರ್, ಈ ಖರ್ಚೆಲ್ಲ ಯಾರು ಕೊಡ್ತಾರೆ ಸರ್? ಅಷ್ಟೆಲ್ಲ ಖರ್ಚು ಮಾಡಿದ್ರಲ್ಲ, ಎಷ್ಟು ಖರ್ಚಾಗಿರ್ಬೋದು ಸರ್? ಒಂದ್ ಸ್ವಲ್ಪ ಈಗ ಎಲ್ಲ
ಅಲ್ಲ, ಮೇಲೆ
ಸರ್ ಅವ್ರನ್ನ
ವ್ಯವಸ್ಥೆಗೆಲ್ಲ, ಯಾಕೆಂದ್ರೆ
ವ್ಯವಸ್ಥೆಗೆ
ವಿನಂತಿ ಮಾಡಿದ್ವಿ ಸರ್. ಅದೇ ಟೀಮ್ ಏನು ನಾವು ಔಟ್ಸೋರ್ಸ್ ಮಾಡಿದ್ವಿ ಇದಕ್ಕೆಲ್ಲ, ನನಗೆ ಗೊತ್ತಿರೋ ಪ್ರಕಾರ ನೆಕ್ಸ್ಟ್ ಮುಂದಿನ ವಾರ ನಡೆಯುವಾಗ ಅವರೇ ಮ್ಯಾನೇಜ್ ಮಾಡ್ತಾರೆ.
ಮೆಟೀರಿಯಲ್ ಅದೇ ಫ್ರೀಯಾಗಿ
ನಾವು ನಿನ್ನೆ ನಮ್ ಗಮನಕ್ಕೆ ಬಂದು
ಫ್ರೀಯಾಗಿ ಮಾಡ್ಕೊಡ್ತಾರಂತ ಅವ್ರು. ಫ್ರೀಯಾಗಿ ಮಾಡ್ತಾರಂತ ನೆಕ್ಸ್ಟ್ ಮಾಡ್ಬೇಕು.
ಅಲ್ಲ ಏನು ಸರ್ ಏನಾಗಿತ್ತು ನೋಡಿ, ಒಂದು ಅಲ್ಲೇನು 1 ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು PWD roads ಹಾಕಿದ್ವಿ, ಅದು ವೇಸ್ಟ್ ಆಗಲ್ಲ.
1.5 ಕೋಟಿ.
ಒಂದು ಆ welcome board ಒಂದು ವೇಸ್ಟ್ ಆಗುತ್ತೆ, ಅದನ್ನ ಮತ್ತೆ ಹಾಕಿಸ್ತೀವಿ.
ಟೆಂಟ್ ಗಿಂಟೆಲ್ಲ ಹಾಕಿದ್ರಂತ.
ಇಲ್ಲ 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 ಸರ್, ನಿನ್ನೆಲ್ಲ ತಡೆದಿದ್ವಿ ನಾವು.
ಇಲ್ಲ, ಹಾಕಿ ಸರ್, ಎಲ್ಲ ಹಾಕಿದ್ದಾರೆ.
ಹಾ
ಮತ್ತೆ ಇನ್ನೊಂದು ಹೇಳಿದಾರೆ, ವಾಸ್ತು ಸರಿ ಇರ್ಲಿಲ್ಲ, ಯಾರ್ದೋ ವಾಸ್ತು ಸರಿ ಇಲ್ಲ ಅಂತ ಹೇಳಿ ಜ್ಯೋತಿಷಿ ಕೇಳಿದಾರೆ, ಅದಕ್ಕೆ ಹಿಂಗ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅಂತ
ಸರ್
ನಿಮ್ಮ ಹಳೆಯ ಸ್ನೇಹಿತರು ಸರ್ ಸುಧಾಕರ್ ಅವರು, ನಿಮ್ಮ ಸಂಸದರು.
ನಿಮ್ಮ.
ಇಲ್ಲಪ್ಪ, ನಾನು ಸ್ನೇಹ ಅಂತ ಯಾವತ್ತಿದ್ರು ಸ್ನೇಹನೇ, ಅವ್ರ ಹಳೆ ಸ್ನೇಹಿತರಲ್ಲ, ನನ್ಗೆ ಹಳೆ ಶತ್ರುಗಳು. ಸೊ ಅವ್ರೇನಾದ್ರೂ ಹೇಳಿ, ನಾನು ಸಂಸದರ ಬಗ್ಗೆ ಮಾತಾಡ್ಬಾರ್ದು ತೀರ್ಮಾನ ಮಾಡಿದ್ದು, ಬಟ್ ವಾಸ್ತುಗಲ್ಲ. ನಾನು ಇರೋದು ನಿಮ್ ಮುಂದೆ ಹೇಳ್ತೀನಿ, ನಿನ್ನೆ ಬೆಳಗ್ಗೆ 11 ಗಂಟೆವರೆಗೂ ಮೀಟಿಂಗ್ ಅಲ್ಲಿ ನಡೆಯಂಗೆ ಇತ್ತು. 11 ಗಂಟೆಗೆ CM Saheb ಜೊತೆ ಕೂತಾಗ ನಮಗೂ ಆದ್ರೆ ಡಿಸ್ಕಷನ್ ಬಂದಾಗ ಸಬ್ಜೆಕ್ಟ್ಸ್ ತುಂಬಾ ಮಿಸ್ ಆಗ್ತವೆ ಅನ್ನೋ ಡೌಟ್ ಇಂದ ನಾವೇ ಮುಂದಕ್ಕೆ ಹಾಕ್ಸ್ತೀವಿ.
ಸರ್, ಕೋಆರ್ಡಿನೇಷನ್ ಏನಾದ್ರು ಮಿಸ್ ಆಗಿದೆ?
ಸರ್. ಏನ್ ಸರ್?
ಕೋಆರ್ಡಿನೇಷನ್ ಮಿಸ್ ಆಗಿದೆ.
ಸರ್, ಈಗ ನೀವು ಒಂದು ಸಿಂಪಲ್
ನಿನ್ನೆನೆ
ಇಲ್ಲ ಸರ್, MP ಬಗ್ಗೆ ಮಾತಾಡಲ್ಲ ಅಂತ ಇದ್ರೆ ಯಾಕೆ ಸರ್?
ಒಂದು
ಮಾತಾಡಿದ್ರೆ ಇವಾಗ ಯಾಕೆ ಸೈಲೆಂಟ್ ಆಗ್ಬಿಟ್ರಿ ಅಂತ?
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.